ನಿಮ್ಮ ಹೆಸರು ಸರ್?
ಸರ್ ದಿನೇಶ್ ಅಂದ್ಬಿಟ್ಟು.
ಯಾವ ಊರವರು ಸರ್?
ಸರ್ ಮೈಸೂರೇ.
ಮೈಸೂರೇನಾ? ಹೇಳಿ ಸರ್, ನಾನು ಇಲ್ಲಿ ಒಂದು ಇದೇ ಫಸ್ಟ್ ಟೈಮ್ ಈ ಮಸ್ ಸ್ಮಶಾನಕ್ಕೆ ಬಂದಿದ್ದೀನಿ. ಈ ಸ್ಮಶಾನದ ಹೆಸರು ಏನು ಸರ್ ಇದು?
ಸರ್ ಜೋಡಿ ತೆಂಗಿನಮರ ಮುಕ್ತಿಧಾಮ.
ಹೌದಾ? ಸುಮಾರು ಎಷ್ಟು ಎಕರೆ ಇದೆ ಸರ್ ಈ ಸ್ಮಶಾನ?
ಸರ್ ಇದು ಸುಮಾರು ಮೂವತ್ತ್ನಾಲ್ಕು ಎಕರೆ ಐತೆ
ಹೌದಾ? ದಿನನಿತ್ಯ ಎಷ್ಟು ಸತ್ತಂಥ ದೇಹಗಳು ಬರ್ತವೆ ಸರ್ ಇಲ್ಲಿಗೆ?
ಸರ್. ಇಲ್ಲಿ ಹೇಳೋಕ್ಕಾಗಲ್ಲ, ಯಾವ ಟೈಮ್ಗೆ ಹಿಂಗಂತ ಹೇಳೋಕ್ಕಾಗಲ್ಲ ಮನುಷ್ಯಂದು.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾವು ಸುಮ್ಮನೆ ಅಂತೂ ಕೂರೋಕ್ಕಾಗಲ್ಲ. ಏನಾದ್ರು ಒಂದು ಬಾಡಿ ಬಂದಾಗ ನಾವು ಕೆಲಸ ಮಾಡಲೇಬೇಕು.
ಹ್ಞೂ ಹ್ಞೂ
ನಾವೆಲ್ಲೇ ಇದ್ರೂ ಬಂದು ಮಾಡಲೇಬೇಕು. ಯಾಕಂದರೆ ನಮ್ಗೆ ಯಾವ ಟೈಮಲ್ಲಿ ಹೆಂಗೆ ಫೋನ್ಗಳು ಬರ್ತಾವೆ ಅಂತ ಹೇಳೋಕ್ಕಲ್ಲ. ಪೊಲೀಸವ್ರದ್ದಾಗಲಿ ಮತ್ತು ಇಲ್ಲಿ ಸತ್ತಿರೋಂಥ ಏರಿಯಾಗಳಲ್ಲಾಗಲಿ.
ಹ್ಞೂ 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 ಹ್ಞೂ
ಆದ್ದರಿಂದ ನಾವು ಅವ್ರ ಮುಖಾಂತರ ನಾವು ಫೋನ್ ಮಾಡಿದಾಗ ಬಂದು ಕೆಲಸಗಳನ್ನು ಮಾಡ್ತೀವಿ. ಇಲ್ಲೇ ಇರ್ತೀವಿ, ನಮ್ಮ ಹುಡುಗರು ಇಲ್ಲೇ ಇರ್ತಾರೆ.
ಹಾಂ ಹಾಂ ಹಾಂ.
ಇವಾಗೆಲ್ಲ ಫೋನ್ ಮುಖಾಂತರನು ಮತ್ತೆ ಇರುತ್ತೆ ಕೆಲಸ.
ಅಂದರೆ ಸರ್ ಈಗ ನೀವು ಇಲ್ಲಿ ಗುಂಡಿ ಅಗಿಯೋಕ್ಕೆಲ್ಲ ನೀವು ನಿಮ್ಮ ಕೈಯಿಂದನೇ ಗುಂಡಿ ಅಗಿತೀರಾ ಅಥವಾ ಜೆ ಸಿ ಬಿ ಬಳಸ್ತೀರಾ?
ಹೌದೌದು, ಇಲ್ಲ ಇಲ್ಲ, ಕೈಯಿಂದಾನೇ ಗುಂಡಿ ಆಗೋದು
ಕೈ ಅಗಿತೀರಾ? ಹಾಂ ಹಾಂ ಹಾಂ. ಸುಮಾರು ಎಷ್ಟು ವರ್ಷಗಳಿಂದ ಈ ಕೆಲಸ ಮಾಡ್ತಾ ಇದ್ದೀರಾ?
ಸರ್. ಸುಮಾರು ನಾನೊಂದು ಒಂದು ಹದಿನೇಳರಿಂದ ಹದಿನೆಂಟು ವರ್ಷ ಗಂಟ ಮಾಡಿದ್ವಿ ಕೆಲಸ.
ಹದಿನೇಳರಿಂದ ಹದಿನೆಂಟು ವರ್ಷಗಳು.
ಹೌದೌದು
ಪರವಾಗಿಲ್ವಾ, ಜೀವನ ಸಾಗಿಸ್ಬೋದಾ?
ಸರ್. ಜೀವನ ಅಂದರೆ ಸಾಗಿಸ್ಬೋದು.
ಹಾಂ
ಕೆಲಸ ಅಂತೂ ನಮಗೆ ಒಂದೊಂದು ಟೈಮ್ ಇರುತ್ತೆ, ಒಂದೊಂದು ಟೈಮ್ ಇರೋಕ್ಕಿಲ್ಲ.
ಹಾಂ ಹಾಂ ಹಾಂ.
ಹೆಂಗೋ ಹಂಗೆ ದೇವ್ರ ದಯದಿಂದ ಆಯ್ತೈತೆ ಸರ್.
ಹ್ಞೂ ಹ್ಞೂ. ಮತ್ತು ಈಗ ಸರ್, ಇವಾಗ ಇಲ್ಲಿಗೆ ಶವ ಸಂಸ್ಕಾರ ಮಾಡಲಿಕ್ಕೆ ಜನ ಶವ ತೊಗೊಂಬರ್ತಾರಲ್ಲ, ಆಗ ಅವ್ರದ್ದೆಲ್ಲ ಡೀಟೇಲ್ಸ್ ತೊಗೊಳ್ತೀರಾ?
ಹೌದು ಸರ್. ಸರ್ ತಗೊತೀವಿ ಇವಾಗೊಂದು.
ತಗೊಂಡು ಅದನ್ನು ಏನು ರಿಜಿ ಅದನ್ನು ಯಾವ್ದಾರ ಬುಕ್ಕಲ್ಲಿ ಬರೆದಿಡ್ತೀರಾ?
ಹೌದು ಸರ್, ಖಂಡಿತವಾಗ್ಲೂ ಬರ್ತಿರ್ತೀವಿ.
ಹಾಂ.
ಇವಾಗ ಒಂದು ಬಾಡಿ ದತ್ತಾಗಿರ್ತದೆ ಅಂದ್ಕೊಳ್ಳಿ, ಇಂಥ ಏರಿಯಾದಲ್ಲಿ ಹಿಂಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿರೋ ನಮ್ಮ ಅಧ್ಯಕ್ಷರುಗಳು ಗೊತ್ತಿರ್ತಾರಲ್ಲ, ಲಿಂಕ್ ಇರ್ತಾರಲ್ಲ ಸರ್, ಇಂಥ ಏರಿಯಾದಿಂದ ಹಿಂಗೆ ಬರ್ತದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆವಾಗ ಹೇಳ್ಬಿಡ್ತಾರೆ, ಅಪ್ಪ ಹಿಂಗೆ ಸತ್ತವರ ನಮ್ಮ ಕಡೆಯವ್ರ ಅಂತ.
ಹ್ಞೂ
ನಾವು ಸತ್ತಿರೋ ಅಂಥವ್ರದ್ದು ಒಂದು ಆಧಾರ್ ಕಾರ್ಡ್ ಕೇಳ್ತೀವಿ, ಅಥವಾ ಇಲ್ಲ ರೇಷನ್ ಕಾರ್ಡ್ ಕೇಳ್ತೀವಿ, ಎಲ್ಲ ಅವ್ರ ಮಕ್ಕಳದ್ದು ಇಲ್ಲ ಅವ್ರ ಹೆಂಡ್ತಿದ್ದು ಅವ್ರ ಮುಖಾಂತರ ಅನ್ನೋ ಲೆಕ್ಕಾಚಾರ ಕೇಳಿರ್ತೀವಿ.
ಹ್ಞೂ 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 ಹ್ಞೂ.
ಆ ಲೆಕ್ಕಾಚಾರ ಮಾಡ್ತೀವಿ ಸರ್.
ಹೌದಾ? ಇವ್ರ ಹೆಸರೇನು ಅವರು?
ರವಿ ಅಂತ, ಚೇತನ್ ಅಂತ
ಸುಮಾರು ಎಷ್ಟು ಜನ ಇಲ್ಲಿ ಒಂದು ಕೆಲಸ ಮಾಡ್ತೀರಾ ಸರ್?
ಸರ್. ಇಲ್ಲಿ ಸುಮಾರು ಒಂದು ಇಲ್ಲಿ ಒಂದು ಆರು ಜನ ಗಂಟ ಮಾಡ್ತೀವಿ ಸರ್ ಕೆಲಸ.
ಹೌದಾ? ಹಾಂ ಸರ್, ಇವಾಗ ನೀವು ಕೇಂದ್ರ ಸರ್ಕಾರದ್ದು ಒಂದು ಇ ಶ್ರಮ್ ಕಾರ್ಡ್ ಅಂತ ಇದೆ, ಮತ್ತು ಈ ಅಸಂಘಟಿತ ಕಾರ್ಮಿಕರಿಗೆ ಒಂದಷ್ಟೆಲ್ಲ ಕಾರ್ಡ್ ಮಾಡಿಕೊಡ್ತಾರೆ.
ಹೇಳಿ ಸರಿ ಸರ್.
ಇದೆಲ್ಲ ನಿಮ್ಮ ಭವಿಷ್ಯದ ದೃಷ್ಟಿಯಿಂದ ಒಂದಷ್ಟು ಸಣ್ಣ ಸಣ್ಣ ಅಮೌಂಟ್ ಹಾಕಿದ್ರೆ ಸರ್ಕಾರ ಒಂದಷ್ಟು ಹೆಚ್ಚು ಹಣನ ಹಾಕಿ ನಿಮಗೆ ವಯಸ್ಸಾದಂಥ ಕಾಲದಲ್ಲಿ ಡಬಲ್ ಹಣ ಬರುತ್ತದು.
ಹೌದು
ಆ ಥರದ್ದೆಲ್ಲ ನಿಮಗೆ ಗೊತ್ತಿಲ್ವಾ ಸರ್ ನಿಮಗೆ?
ಸರ್ ಗೊತ್ತಿಲ್ಲ, ಇವಾಗ ನೀವು ಮಾಹಿತಿ ತಿಳ್ಕೊಟ್ಟಿದ್ದೀರಲ್ವ, ಅದ್ರ ಬಗ್ಗೆ ನಾವು ಒಂದು ಸ್ವಲ್ಪ.
ಹಾಂ, ಅದನ್ನು ವಿಚಾರ ಮಾಡಿ. ಈಗ ನೀವು ಸ್ವಲ್ಪ ಈಗ ನೋಡಿ, ನೀವೆಲ್ಲ ಒಂದು ರೀತಿ ಜನಸೇವೆನೇ ಮಾಡ್ತಿರೋದು ನೀವು ಕೂಡ.
ಖಂಡಿತ ಸರ್.
ಎಲ್ಲರೂ ಬದುಕಿರೋರ ಕಡೆ ಗಮನ ಕೊಟ್ಟರೆ ನೀವು ಸತ್ತೋರ್ಗೆ ಸೇವೆ ಮಾಡ್ತಾ ಇದ್ದೀರಾ. ಸೊ ಈಗ ನೀವು ಕೂಡ ಈ ಥರದ್ದೆಲ್ಲ ಒಂದು ಕಾರ್ಡ್ ಮಾಡಿಸ್ಕೊಂಡು ಇದನ್ನು ಉಪಯೋಗಿಸ್ಕೊಳ್ಳಿ.
ಆಯ್ತು ಸರ್, ಖಂಡಿತ ಸರ್.
ಇದಕ್ಕೆ ಸಂಬಂಧಪಟ್ಟದ್ದು ನಾನು ಫೋನ್ ನಂಬರ್ ಕೊಟ್ಟಿರ್ತೀನಿ, ನನಗೆ ಕರೆ ಮಾಡಿ ಇದನ್ನು ಯಾವ ರೀತಿ ಮಾಡಬೇಕು ಅಂತೆಲ್ಲ ಹೇಳ್ಕೊಡ್ತೀನಿ ನಾನು.
ಆಯ್ತು ಸರ್,
ಹಾಂ, ಇದೆಲ್ಲ ಮಾಡಿಸ್ಕೊಳ್ಳಿ. ಏನಕ್ಕೆ ಅಂತಂದರೆ ತುಂಬ ಶ್ರಮ ಪಡ್ತೀರಾ, ಯಾಕೆಂದರೆ ಇದು ಎಲ್ಲರೂ ಮಾಡುವಂಥ ಕೆಲಸ ಅಲ್ಲ ಇದು.
ಆಯ್ತು ಸರ್. ಹೌದು ಸರ್, ಹೌದು ಸರ್.
ಈ ಕೆಲಸ ಮಾಡಬೇಕು ಅಂತಂದರೂ ಕೂಡ ಭಾಳ ಕಷ್ಟ ಇದೆ ಸರ್. ಒಂದು ಗುಂಡಿನ ಎಷ್ಟು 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 ಟೈಮ್ ತೊಗೊಳ್ತೀರಾ ಒಂದು ಗುಂಡಿ ತೆಗಿಯೋಕ್ಕೆ?
ಸರ್, ಒಂದು ಗುಂಡಿ ನಾವು ತೆಗಿಬೇಕಂದ್ರೆ ಒಂದು ಮೂರು ಗಂಟೆ ಟೈಮಲ್ಲಿ ತಗೋತೀವಿ.
ಮೂರು ಗಂಟೆ ತೊಗೋತೀರಾ?
ಯಾಕಂದ್ರೆ ನೀಟಾಗಿ ಮಾಡೋ ಕೆಲಸ ಅದು.
ಹ್ಞೂ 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 ಹ್ಞೂ
ಒಂದು ಮನೆ ಮಾಡ್ದಂಗೆ ಮಾಡ್ತೀವಿ ಸರ್.
ಹೌದು. ಹ್ಞೂ, ಓಕೆ ಸರ್, ಧನ್ಯವಾದ.